ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 22/8/2025 ಶುಕ್ರವಾರದ ಈ ದಿನ, ಹಾಗೆ ಶ್ರಾವಣ ಶುಕ್ರವಾರದ ಕೊನೆ ದಿನ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಆಶಿಸ್ತಾ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾ ಇದ್ದೀವಿ. ಇವತ್ತಿನ ಈ ದಿನದ ಪಂಚಾಂಗ, ತಿಥಿ, ದ್ವಾದಶ ರಾಶಿಗಳ ದಿನ ಭವಿಷ್ಯದ ಒಟ್ಟಿಗೆ ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನದ ರಹಸ್ಯವನ್ನ ತಿಳಿದುಕೊಳ್ತಾ ಹೋಗೋಣ. ಹಾಗೆ ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ನ ಜೊತೆ ಇದ್ದಾರೆ ಗುರೂಜಿಗಳು. ಮೊದಲನೇದಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು, ಖ್ಯಾತ ಜ್ಯೋತಿಷಿಗಳು ಹಾಗೂ ಪಂಚಭೂತ ವಾಸ್ತು ತಜ್ಞರು ಆದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಿಮಾಕೃಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ವೀಕ್ಷಕರೇ, ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ಹಾಗೆ ನೀವು ಕೂಡ ನೇರಪ್ರಸಾರ ಕಾರ್ಯಕ್ರಮದಲ್ಲಿ ಕಾಲ್ ಮಾಡಿ ಮಾತನಾಡ್ಬೇಕಂದ್ರೆ ಎರಡು ಮೊಬೈಲ್ ಸಂಖ್ಯೆಗಳು ಡಿಸ್ಪ್ಲೇ ಆಗ್ತಾ ಇದೆ. ಅದೇ ನಂಬರ್ಗೆ ನೀವು ಕಾಲ್ ಮಾಡಬಹುದು ಅಥವಾ ಅದೇ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಬಹುದು, ನಿಮ್ಮ ಪ್ರಶ್ನೆಯನ್ನ ಕೇಳಬಹುದು ಅಂತ ಹೇಳಿ ತಿಳಿಸ್ತಾ ಗುರುಜಿ ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ, ಇವತ್ತು 22 ಆಗಸ್ಟ್ 2025 ಚತುರ್ದಶಿ ತಿಥಿ, ಕೃಷ್ಣ ಪಕ್ಷ, ಆಶ್ಲೇಷ ನಕ್ಷತ್ರ ಇರುವಂಥದ್ದು, ವಾರಿಯಾನ್ ಯೋಗ, ಮತ್ತು ಇವತ್ತು ಚತುಷ್ಪದ ಕರ್ಣ ಇರುವಂಥದ್ದು, ವಾರ ಶುಕ್ರವಾರ. ಮತ್ತು ಇವತ್ತಿನ ಬೆಂಗಳೂರಿನ ಕಾಲಮಾನ ಸೂರ್ಯೋದಯ ಒಂದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6:09 ಮತ್ತು 6:35 ಸೂರ್ಯಾಸ್ತ ಆಗುವಂಥದ್ದು. ರಾಹುಕಾಲ ಇವತ್ತು 10:49 12:22, ಯಮಗಂಡ ಕಾಲ 3:29 5:02, ಗುಳಿಕ ಕಾಲ 7:42 9:16, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ 11:59 12:47 ವಾಗಿರುವಂಥದ್ದು.
ಗುರೂಜಿ, ಇವತ್ತಿನ ದಿನದ ವಿಶೇಷತೆ ಕೊನೆ ಶ್ರಾವಣ ಶುಕ್ರವಾರ ಕೂಡ ಹೌದು.
ನೋಡಿ, ಶ್ರಾವಣದಲ್ಲಿರುವಂಥ 4 ಶುಕ್ರವಾರಗಳಲ್ಲಿ ಇದು 4ನೇ ಶುಕ್ರವಾರ, ಕೊನೆಯ ಶುಕ್ರವಾರ ಅಂತ ಹೇಳ್ತೀವಿ. ಸೊ ಶುಕ್ರವಾರಗಳಲ್ಲಿ ಅದರದೇ ಆದ ಒಂದು ಮಹತ್ವ. ಪ್ರತಿಯೊಂದು ವರಮಹಾಲಕ್ಷ್ಮಿ ಹಬ್ಬ ಆಗಿರ್ಬೋದು, ಮತ್ತು ಮಂಗಳಗೌರಿ ವ್ರತ ಆಗಿರ್ಬೋದು, ಒಂದು ದೇವಿಗೆ ಸಂಬಂಧಪಟ್ಟಂಥ ಎಲ್ಲ ವಿಶೇಷ ಅನುಷ್ಠಾನಗಳನ್ನು ಈ ಶುಕ್ರವಾರ ಮಾಡುವಂಥದ್ದು. ಅದರಲ್ಲಿ ಶ್ರಾವಣದ ಕಡೆಯ ಶುಕ್ರವಾರ ಈ ಒಂದು ದೇವಿಯ ಅನುಷ್ಠಾನಕ್ಕೆ, ದೇವಿಯ ಪೂಜೆಗೆ ಮತ್ತು ಒಂದು ಸುಮಂಗಲಿಯರ ಒಂದು ಪೂಜೆ ಅಂತ ಹೇಳ್ತೀವಿ. ಅಂದರೆ ಒಂದು ಮುತ್ತೈದರಿಗೆ ಒಂದು ಕರೆದು ಒಂದು ಹೂವು, ಹಣ್ಣು, ತಾಂಬೂಲವನ್ನು ನೀಡುವಂಥದ್ದು, ಅವರ ಆಶೀರ್ವಾದ ಪಡೆಯುವಂಥದ್ದು ವಿಶೇಷವಾದ ಒಂದು ಆಚರಣೆಗಳಲ್ಲಿ ಒಂದು ಭಾಗ. ಶುಕ್ರವಾರ ಶುಕ್ರ ಗ್ರಹಕ್ಕೆ ಕಾರಕವಾದ ವಾರ. ಶುಕ್ರ ಅಂದರೆ ನಮ್ಮ ಜ್ಯೋತಿಷ್ಶಾಸ್ತ್ರದಲ್ಲಿ ಧನ ಧಾನ್ಯ ಸಂಪತ್ತಿಗೆ ಹೋಲಿಸಲಾಗಿದೆ ಮತ್ತು ನಮ್ಮ ವಾಸ್ತುಶಾಸ್ತ್ರದಲ್ಲಿ ಆಗ್ನೇಯ ದಿಕ್ಕಿಗೆ ಹೋಲಿಸಿರುವಂಥದ್ದು. ಯಾರು ಶುಕ್ರವಾರದೊತ್ತು ದೇವಿಯ ಅನುಷ್ಠಾನ ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಮಾಡ್ತಾರೋ ಅವರ ಪೂರ್ಣ ಅನುಗ್ರಹ ಅವ್ರ ಮೇಲಿರುತ್ತೆ ಮತ್ತು ಈ ಒಂದು ಧನದ ಅಭಾವ ಅವರಲ್ಲಿ ಬರೋದಿಲ್ಲ. ಈ ಒಂದು ಶುಕ್ರವಾರನ ಸದ್ಬಳಕೆ ಮಾಡ್ಕೋಬೇಕು ಈ ಒಂದು ಶುಕ್ರವಾರ ದೇವಿಯ ಒಂದು ಪೂಜೆ ಅನುಷ್ಠಾನದಿಂದ ಅಂತ ನಮ್ಮ ವೀಕ್ಷಕರಿಗೆ ತಿಳಿಸ್ತಾ ಇದ್ದೀನಿ.
ಇವತ್ತಿನ ದಿನದ ವಿಶೇಷತೆಯನ್ನ ಗುರೂಜಿಗಳು ಸಹ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಗುರೂಜಿ, ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಮೇಷರಾಶಿ.
ನಿಮ್ಮ ಸಂಗಾತಿಯೊಂದಿಗೆ ಕುಟುಂಬದ ಸಮಸ್ಯೆಗಳನ್ನು ಹಂಚಿಕೊಳ್ಳಿ. ನೀವು ಇಂದು ಪ್ರೀತಿ ಘೋಷಿಸುವ ಒಂದು ಒಂದು ಸುಲಭವಾದ ದಿನ. ಮತ್ತು ನೀವು ಆದಷ್ಟು ಸ್ವಲ್ಪ ಸಮಯವನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿ, ಅನಗತ್ಯ ವೃತ ವ್ಯರ್ಥ ಮಾಡಬೇಡಿ ಅಂತ ಒಂದು ಸೂಚನೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ದ್ವೇಷದ ಭಾವನೆ ನಿಮಗೆ ದುಬಾರಿ ಎನಿಸಬಹುದು. ನಿಮ್ಮ ಸಹನೆ ಕುಂಠಿತಗೊಳಿಸುವುದಷ್ಟೇ ಅಲ್ಲದೆ ನಿಮ್ಮ ವಿವೇಚನಾ ಶಕ್ತಿಯನ್ನು ಬಳಸಿ, ಅದರಿಂದ ದಿನ ನಿಮಗೆ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶುಕ್ರವಾರದ ದಿನ ಭವಿಷ್ಯವನ್ನ ತಿಳಿದ್ವಿ. ಹಾಗೆ ಮುಂದಿನ ರಾಶಿ ಮಿಥುನ ರಾಶಿ.
ಸಣ್ಣ ಸಣ್ಣ ವಿಷಯಗಳು ನಿಮ್ಮ ಮನಸ್ಸನ್ನು ಕೆಡಿಸಲು ಬಿಡಲೇಬೇಡಿ. ನಿಮ್ಮ ಮನೆಯ ಯಾವುದೇ ಒಂದು ಸದಸ್ಯರಿಂದ ಹಣ ಏನಾದರೂ ಪಡೆದುಕೊಂಡಿದ್ರೆ ಆದಷ್ಟು ಬೇಗ ಅದನ್ನು ಮರುಪಾವತಿ ಅಂತ ಒಂದು ತಿಳುವಳಿಕೆ ಇವತ್ತಿನ ಈ ಒಂದು ರಾಶಿಗೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ದೈಹಿಕ ಲಾಭಕ್ಕಾಗಿ ವಿಶೇಷವಾಗಿ ಮಾನಸಿಕ ಸದೃಢತೆಗಾಗಿ ಧ್ಯಾನ, ಯೋಗ, ಪ್ರಾಣಾಯಾಮ ಇದನ್ನು ಪ್ರಾರಂಭಿಸಿ. ಇದರಿಂದ ದಿನ ಆನಂದಮಯವಾಗಿರುತ್ತೆ.
ಕರ್ಕಾಟಕ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ಕೂಡ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹ ರಾಶಿಯವರಿಗೆ ತುಂಬ ಒಳ್ಳೆಯ ದಿನ. ಉಡುಗೊರೆಗಳು ಸಿಗುತ್ತೆ. ಹೆಚ್ಚು ನೀವೇನಾದರೂ ಶಾಪಿಂಗ್ ಹೋಗುವಂಥ ಒಂದು ಸಾಧ್ಯತೆ ಹೆಚ್ಚಾಗುತ್ತೆ. ಹೆಚ್ಚು ಖರೀದಿ ಮಾಡುವಂಥ ಶುಭ ದಿನ ಅಂತ ಹೇಳ್ಬೋದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು ವಿಶೇಷವಾಗಿ ಹೊರಗಿಟ್ಟ ಆಹಾರ ತಿನ್ನುವಾಗ ವಿಶೇಷ ಮುನ್ನೆಚ್ಚರಿಕೆ ತೆಗೆದುಕೊಳ್ಳಬೇಕು. ಆದರೆ ಯಾವುದೇ ರೀತಿ ಅನಗತ್ಯ ಒತ್ತಡ ನಿಮ್ಮ ಮಾನಸಿಕ ಉದ್ವೇಗನ ಹೆಚ್ಚು ಮಾಡುತ್ತೆ. ಅದರ ಬಗ್ಗೆ ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ.
ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ತಿಳಿದುಕೊಂಡ್ವಿ. ಹಾಗೆ ಮುಂದಿನ ರಾಶಿ ಬಗ್ಗೆ ತಿಳಿಯೋದಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ವೀಕ್ಷಕರು ಕಳಿಸಿರುವಂತಹ ವಾಟ್ಸಪ್ ಪ್ರಶ್ನೆಗಳನ್ನ ನಾವು ನೇರಪ್ರಸಾರ ಕಾರ್ಯಕ್ರಮದಲ್ಲಿ ತಗೋತಾ ಇದೀವಿ. ಗುರುಜಿ, ತಗೊಳ್ಳೋದಾ?
ಖಂಡಿತ.
ಇವರು ತಮ್ಮ ಹೆಸರನ್ನ ಹೇಳ್ತಾ ಇದ್ದಾರೆ, ಹಂಸಲಕ್ಷ್ಮಿ.
ಓಕೆ.
ಜನ್ಮ ದಿನಾಂಕ ಗುರುಜಿ 2/10/91.
2/10/91 21.
21 ಗುರುಜಿ, 21. ಹೌದು.
ಓಕೆ.
ಜನ್ಮ ಸಮಯ ಬಂದು 4:40 PMಗಳಲ್ಲಿ.
ಹ್ಞೂ ಹ್ಞೂ
ಹಾಗೆ ಜನ್ಮಸ್ಥಳ ರಾಜಮಂಡ್ರಿ ಅಂತ ಹೇಳ್ತಾ ಇದ್ದಾರೆ.
ರಾಜಮಂಡ್ರಿ.
ಹೌದು.
ಓಕೆ.
ಇವರು ಹೌಸ್ ಕನ್ಸ್ಟ್ರಕ್ಷನ್ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ. ಹೌಸ್ ಕನ್ಸ್ಟ್ರಕ್ಷನ್ ಅಂತ ಕೇಳಿ ಅಷ್ಟಕ್ಕೆ ಬಿಟ್ಟಿದ್ದಾರೆ. ಅಂದ್ರೆ ಇವರು ಮನೇನ ಪೂರ್ತಿ ಕಟ್ಟಿದಾರಾ, ಮತ್ತೆ ಕಟ್ಟಿ ಅರ್ಧ ಮಾಡಿ ಬಿಟ್ಟು ಅದನ್ನ ಮುಂದುವರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರಾ, ಅಥವಾ ಮನೆಯನ್ನ ಕಟ್ಟಬೇಕು ಅನ್ನುವಂಥ ಕನ್ಸಿನಲ್ಲಿ ಇದ್ದೀವಾ ಅಂತ ಏನು ಮೆನ್ಷನ್ ಮಾಡಿಲ್ಲ. ಬಟ್ ಹೌಸ್ ಕನ್ಸ್ಟ್ರಕ್ಷನ್ ಬಗ್ಗೆ ನಾನು ಪ್ರಶ್ನೆಯನ್ನ ಕೇಳಬೇಕು ಅಂತ ಹೇಳಿ ಕೇಳಿದ್ದಾರೆ.
ಒಟ್ಟಿನಲ್ಲಿ ಮನೆ ಒಂದು ಕಟ್ಟಡ ನಿರ್ಮಾಣದ ವಿಚಾರವಾಗಿ ಅಥವಾ ಮನೆ ಕಟ್ಟುವ ಆಸೆ ಇರ್ಬೋದು ಅಥವಾ ಮನೆ ಕಟ್ಟಿ ವಾಸ ಇರ್ಬೋದು.
ಹೌದು ಹೌದು,
ಸೊ ಆ ವಿಚಾರದಲ್ಲಿ ನೋಡೋದಾದರೆ ಇವರ ಜಾತಕ ಬಂದು ಇವ್ರು ಹುಟ್ಟಿರುವಂಥದ್ದು ಸೋಮವಾರ, ಉತ್ತರ ಭಾದ್ರ ನಕ್ಷತ್ರ ಬರುವಂಥದ್ದು, ಮೀನರಾಶಿ, ಮೀನ ಲಗ್ನದ ಜಾತಕ. ಇಲ್ಲಿ ಮನೆ ಕನ್ಸ್ಟ್ರಕ್ಷನ್, ಮನೆ ನಿರ್ಮಾಣವಾಗಬೇಕು ಅಂದರೆ ಕುಜನ ಪ್ರಭಾವ ತುಂಬ ಇರುವಂಥದ್ದು ಮತ್ತು ಚತುರ್ಥ ಭಾವ. ಚತುರ್ಥ ಭಾವಕ್ಕೆ ನಾವು ಸ್ಥಿರಾಸ್ತಿಗಳನ್ನು ತಗೊತೀವಿ. ಸೊ ಇವರ ಚತುರ್ಥ ಭಾವದಲ್ಲಿ ಕೇತು ಇರೋದ್ರಿಂದ ಮತ್ತು ರಾಹುವಿನ ಒಂದು ದೃಷ್ಟಿ ಇರೋದ್ರಿಂದ ನಿಧಾನವಾಗ್ತಿರುತ್ತೆ. ಅಂದರೆ ಪ್ರತಿಯೊಂದು ಪ್ರಯತ್ನದಲ್ಲಿ ರಾಹು ಕೇತುಗಳು ಬಂದಾಗ ಏನಾಗುತ್ತೆ, ಕೊನೆ ಹಂತದಲ್ಲಿ ಅಂದರೆ ಹೇಳ್ತಾರಲ್ಲ, ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ, ಆ ರೀತಿ ರಾಹುಕೇತುಗಳ ಒಂದು ಪ್ಲೇಸ್ಮೆಂಟ್ಸಿಂದ ಒಂದು ಶುಭ ಭಾವದಲ್ಲಿ ಅಂದರೆ ಕೇಂದ್ರ ಭಾವಗಳು ನಮ್ಮ ಜ್ಯೋತಿಷಾಸ್ತ್ರದಲ್ಲಿ ಚತುರ್ಥ, ಸಪ್ತಮ, ದಶಮ ಮತ್ತು ಪ್ರಥಮ ಭಾವ ಕೇಂದ್ರ ಭಾವಗಳಂತ ಹೇಳ್ತೀವಿ, ಅದರಲ್ಲಿ ಆಗುತ್ತೆ.
ವರ ಕೊಟ್ಟಿಲ್ಲ.
ಸೊ ಇಲ್ಲೇನಾಗುತ್ತೆ, ಚತುರ್ಥದಲ್ಲಿ ಕೇತು ಇರುವಂಥದ್ದು, ಚತುರ್ಥಾಧಿಪತಿ ಬುಧ ಕೂಡ ಇವರ ಜಾತಕದಲ್ಲಿ ಅಷ್ಟಮ ಸ್ಥಾನದಲ್ಲಿರುವಂಥದ್ದು, ದಶೆ ಕೂಡ ಕೇತು ದಶೆ ನಡೀತಿದೆ. 2020ರಿಂದ ಇವರಿಗೆ ಮನೆ ಕಟ್ಟ ಆಸೆ ಇರುತ್ತೆ, ಬಟ್ ಅದು ಫಲಿತವಾಗಿರೋದಿಲ್ಲ. ಸೊ ಇವರಿಗೆ ಕೇತು ದಶೆ ಜನವರಿ 2026ರವರೆಗೆ ಇರುತ್ತೆ. ತದನಂತರ ಇವರಿಗೆ ಶುಕ್ರ ಮಹಾದಶೆ ಪ್ರಾರಂಭ ಆಗುವಂಥದ್ದು. ಶುಕ್ರ ಇವರ ಜಾತಕಕ್ಕೆ ತೃತೀಯ ಅಷ್ಟಮಾಧಿಪತಿಯಾಗಿ ಕೇಂದ್ರ ಭಾವದಲ್ಲಿರೋದ್ರಿಂದ ಇವರಿಗೆ ಒಳ್ಳೆಯ ಲೋನ್ ಸಿಗುತ್ತೆ, ಮನೆ ಕಟ್ಟುವಂಥ ಯೋಗ ಶುಕ್ರ ಮಹಾದಶೆಯಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ಕೇತುಗೆ ಇರುವಂಥ ಪರಿಹಾರ, ಕೇತುವಿನ ಅಧಿಪತಿ ಗಣಪತಿ ದೇವರು ಓಂ ಕೇಂ ಕೇತುವೇ ನಮಃ ಅಂತ ಮನೆಯಲ್ಲಿ ದಿನನಿತ್ಯ ಜಪ ಮಾಡುವಂಥದ್ದು, ಮತ್ತು ನವಗ್ರಹಗಳಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗುವಂಥದ್ದು ಅಥವಾ ನವಗ್ರಹಗಳಲ್ಲಿ ಕೇತು ನವಗ್ರಹಕ್ಕೆ ಆರಾಧನೆ ಮಾಡುವಂಥದ್ದು, ಒಂದು ಹುರುಳಿಕಾಳನ್ನು ಇಟ್ಟು 3 ಅಪ್ರದಕ್ಷಿಣೆ ಹಾಕಿ ಓಂ ಕೇಂ ಕೇತುವೇ ನಮಃ ಅಂತ ಜಪ ಮಾಡುವಂಥದ್ದು, ಇದು ಕೇತುವಿನ ಪರಿಹಾರ. ಮತ್ತು ಮಂಗಳವಾರಗಳಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಇವೆರಡೂ ಮಾಡಿಕೊಂಡ್ರೆ
ಹಂಸಲಕ್ಷ್ಮಿ, ಹೌದು,
ಹಂಸಲಕ್ಷ್ಮಿಯವರ ಮನೆ ಕಟ್ಟುವಂಥ ಕನಸು ನನಸಾಗುವಂಥ ಸಾಧ್ಯತೆಗಳು ಜಾಸ್ತಿ ಇದೆ.
ಹಂಸಲಕ್ಷ್ಮಿ ಅವರು ಕೂಡ ನಮಗೆ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಒಂದು ಮನೆ ನಿರ್ಮಾಣದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ರಿ. ಗುರೂಜಿಗಳು ಉತ್ತರವನ್ನ ನೀಡ್ತಾ ಪರಿಹಾರ ಭಾಗವಾಗಿ ಎಲ್ಲದನ್ನ ತಿಳಿಸ್ಕೊಟ್ಟಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರುಜಿ, ನಾವು ತುಲಾ ರಾಶಿಯಿಂದ ರಾಶಿ ಭವಿಷ್ಯವನ್ನ ನೋಡ್ಬೇಕಾಗಿತ್ತು.
ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ಮತ್ತು ಹೆಚ್ಚುವರಿ ಶಕ್ತಿಯನ್ನು ಸಕಾರಾತ್ಮಕವಾಗಿ ಬಳಕೆಗೆ ವಿನಿಯೋಗಿಸಬೇಕು. ಇದರಿಂದ ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ನೀವು ಹೇರಳ ಶಕ್ತಿಯನ್ನು ಹೊಂದಿರ್ತೀರಾ. ಕೆಲಸದ ಒತ್ತಡ ನಿಮಗೆ ಸ್ವಲ್ಪ ಉದ್ವೇಗವನ್ನು ತರುವಂತೆ ಮಾಡುವಂಥದ್ದು. ಆದ್ದರಿಂದ ಸಮಾಧಾನವಾಗಿದ್ದರೆ ನಿಮಗೆ ದಿನ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ ರಾಶಿ.
ನಿಮ್ಮ ಆಹಾರ ಕ್ರಮದ ಬಗ್ಗೆ ವಿಶೇಷವಾಗಿ ಮೈಗ್ರೇನ್ ರೋಗಿಗಳು ಸೂಕ್ತ ಎಚ್ಚರಿಕೆ ತೆಗೆದುಕೊಳ್ಳಬೇಕು. ಇಲ್ಲಾಂದರೆ ಸ್ವಲ್ಪ ದಿನ ಅನಾರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಬಾಧೆ ಉಂಟು ಮಾಡುವಂಥ ದಿನ ಧನುರಾಶಿಯವರಿಗೆ ಇರುತ್ತೆ.
ಧನುರ್ ರಾಶಿಯ ನಂತರ ಮುಂದಿನ ರಾಶಿ ಮಕರ ರಾಶಿ.
ಸ್ವಲ್ಪ ಗಾಯಗೊಳ್ಳುವುದನ್ನು ತಪ್ಪಿಸಿಕೊಳ್ಳಲು ವಿಶೇಷವಾಗಿ ಕುಳಿತುಕೊಳ್ಳುವಾಗ ಕಾಳಜಿ ವಹಿಸಿ, ಇದರಿಂದ ಮಕರ ರಾಶಿಯವರಿಗೆ ಚೆನ್ನಾಗಿರುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿ ಕುಂಭರಾಶಿ.
ಗರ್ಭಿಣಿಯರಿಗೆ ವಿಶೇಷವಾದ ಕಾಳಜಿ ವಹಿಸುವಂಥ ದಿನ ಇಂದು. ಶೇರ್ ಮಾರ್ಕೆಟಲ್ಲಿ ಹಣದ ಹೂಡಿಕೆ ಮಾಡುವುದು, ತಮ್ಮ ಹಣ ಕಳೆದುಕೊಳ್ಳಬಹುದು, ಅದರ ಬಗ್ಗೆ ಎಚ್ಚರಿಕೆಯಿಂದ ಇರಿ.
ಕುಂಭರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಯಾರಾದರೂ ನಿಮಗೆ ಬಲಿಪಶು ಮಾಡಲು ಪ್ರಯತ್ನಿಸಬಹುದು, ಅದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ಅದರಿಂದ ನಿಮಗೆ ದಿನ ಚೆನ್ನಾಗಿರುತ್ತೆ.
ವೀಕ್ಷಕರೇ, ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ಹಾಗೆ ನೀವು ಕೂಡ ಪ್ರಶ್ನೆಗಳನ್ನ ಕಳುಹಿಸಬಹುದು. ಗುರೂಜಿಗಳ ಬಳಿ ನೇರವಾಗಿ ನೀವು ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಮಾತನಾಡಬಹುದು. ಕಾಲ್ ಮಾಡಿ ಅಂತ ಹೇಳಿ ತಿಳಿಸ್ತಾ ಗುರೂಜಿ, ನಮ್ಗೆ ಬಂದಿರುವಂತ ಮತ್ತೊಂದು ಪ್ರಶ್ನೆ ಇತ್ತು, ಅದನ್ನು ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ, ಬಾಬು.
ಸೊ ಬಾಬು ಅವರದ್ದು ಪ್ರಶ್ನೆ ಏನಿದೆ?
ಇವರ ಜನ್ಮ ದಿನಾಂಕ ಹೇಳ 1-1-2-84.
ಹಾಂ ಹೇಳಿ. ಜನ್ಮ 1/2/84.
ಜನ್ಮ ಸಮಯ 6:40 PMಗಳಲ್ಲಿ.
ಓಕೆ
ಜನ್ಮಸ್ಥಳ ಬ್ಯಾಂಗ್ಳೂರ್.
ಓಕೆ.
ಇವರು ತಮ್ಮ ಬಿಸ್ನೆಸ್ ಗ್ರೋತ್ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಗುರು.
ಬಾಬು
ನೋಡಿ, ಬಾಬು ಅವ್ರ ಪ್ರಶ್ನೆ ಕಳಿಸಿದ್ದೀರಾ. ಜಾತಕದ ವಿಚಾರದಲ್ಲಿ ಬುಧವಾರ ಹುಟ್ಟಿರುವಂಥದ್ದು ಶ್ರವಣ ನಕ್ಷತ್ರ, ಮಕರ ರಾಶಿ, ಕರ್ಕಾಟಕ ಲಗ್ನ, ಸಪ್ತಮದಲ್ಲಿ ಸೂರ್ಯ ಮತ್ತು ಚಂದ್ರ. ಸೊ ಇಲ್ಲೇನಾಗುತ್ತೆ, ಸೂರ್ಯ ಚಂದ್ರ ಒಂದೇ ಮನೇಲಿ ಒಂದೇ ಡಿಗ್ರಿಯಲ್ಲಿ ಏನಾಗುತ್ತೆ ಅಂದರೆ ಅಮಾವಾಸ್ಯೆ ದಿನ ಹುಟ್ಟಿರುವಂಥ ಜಾತಕ. ಸೊ ಅಮಾವಾಸ್ಯೆ ದಿನ ಹುಟ್ಟಿದವರಿಗೆ ತುಂಬ ವಿಶೇಷ ಯೋಗಗಳು ಲಭಿಸುತ್ತೆ. ಅದರಲ್ಲೂ ಇವರಿಗೆ ಗುರು ಮಹಾದಶೆ ನಡೀತಿದೆ, ಶುಕ್ರ ಅಂತರ್ದಶೆ ಜೂನ್ 2024ರಿಂದ. ಬಿಸ್ನೆಸ್ ವಿಚಾರವಾಗಿದೆ ಅಲ್ವಾ, ಬಿಸ್ನೆಸ್ಗೆ ದಶಮ ಸ್ಥಾನ, ದಶಮಾಧಿಪತಿ ಕುಜ ಶನಿ ಜೊತೆ ಇರೋದ್ರಿಂದ ಬಿಸ್ನೆಸ್ಸಲ್ಲಿ ತುಂಬ ಲಾಭ ಇರುತ್ತೆ. ಆದರೆ ಶನಿ ಒಟ್ಟಿಗೆ ಇದ್ದಾಗ ಆ ಗ್ರಹಗಳ ಫಲಗಳು ನಿಧಾನವಾಗುತ್ತೆ. ಸ್ವಲ್ಪ ಸಮಾಧಾನವಾಗಿರಿ. ಕುಜ ಶನಿ ಅಂತಂದರೆ ಇವರೇನಾದರೂ ಸ್ವಲ್ಪ ಎಲೆಕ್ಟ್ರಿಕಲ್ ಸಂಬಂಧಪಟ್ಟ ಹಾಗೆ ಅಥವಾ ಎಲೆಕ್ಟ್ರಾನಿಕ್ಸ್ ಆಗಿರ್ಬೋದು, ಮತ್ತು FMCG goods ವಿಚಾರದಲ್ಲಿ ಇವರೇನಾದ್ರು ಕೆಲಸ ಕಾರ್ಯಗಳು ಅಥವಾ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಸೊ ಬರುವಂಥ ದಶಾಭುಕ್ತಿಗಳಲ್ಲಿ ಇವರಿಗೆ ಮಾರ್ಚ್ 2026 ನಂತರ ಗುರು ಮಹಾದಶನಲ್ಲಿ ಸೂರ್ಯ ಅಂತರ್ದಶೆ ಪ್ರಾರಂಭವಾಗುತ್ತೆ. ಆವಾಗ ತುಂಬ ಚೆನ್ನಾಗಿ ಎಕ್ಸಲೆಂಟಾಗಿ ನಡೆಯುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಿಧಾನ. ಕುಜನಿಗೂ ಶನಿಗೂ ಪರಿಹಾರ. ಆದಷ್ಟು ಕುಜನಿಗೆ ಸುಬ್ರಹ್ಮಣ್ಯ ಸ್ವಾಮಿ ಮಂಗಳವಾರ, ಶನಿವಾರ ಶನಿ ಮಹಾತ್ಮನ ದೇವಸ್ಥಾನದಲ್ಲಿ ಒಂದು ತಿಲಾಭಿಷೇಕ ಮಾಡಿಸುವಂಥದ್ದು, ಎಳ್ಳೆಣ್ಣೆ ಕೊಟ್ಟು ಎಳ್ಳೆಣ್ಣೆ ದಾನ ಮಾಡುವಂಥದ್ದು. ಓಂ ಶಂ ಶನೇಶ್ವರಾಯ ನಮಃ ಅಥವಾ ಶನಿಯ ಮೂಲ ಮಂತ್ರ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಂಡ ಸಂಭೂತಂ ತಂ ನಮಾಮಿ ಶನೇಶ್ವರ, ಈ ಮಂತ್ರವನ್ನು ಶನಿವಾರ ಹೇಳೋದ್ರಿಂದ ಇವರಿಗೆ ಇರುವಂಥ ದೋಷಗಳು ವ್ಯಾಪಾರ ಮಟ್ಟಿಗಾಗಿ ನಿವಾರಣೆ ಆಗುವಂಥದ್ದು. ಬರುವ 2026 ಮಾರ್ಚ್ ನಂತರ ತುಂಬ ಚೆನ್ನಾಗಿದೆ. ಅಲ್ಲಿವರೆಗೂ ಪರಿಹಾರ ಮಾಡ್ಕೊಳ್ಳಿ ಬಾಬು ಅವರೇ, ತುಂಬ ಒಳ್ಳೆಯದಾಗುತ್ತೆ.
ಬಾಬು ಅವರು ನಮಗೆ ಪ್ರಶ್ನೆಯನ್ನ ಕಳುಹಿಸಿ ನಿಮ್ಮ ಬಿಸ್ನೆಸ್ ಗ್ರೋತ್ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ರಿ. ಗುರೂಜಿಗಳು ಎಲ್ಲದನ್ನ ಸವಿವರವಾಗಿ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವು ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ತುಂಬಾ ಆಸಕ್ತಿಯನ್ನ ತೋರಿಸ್ತಾ ಇದ್ದೀರಾ. ಆದ್ರೆ ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಆಗ್ತಾನೆ ಇಲ್ಲ. ತಿಂಗಳು ತಿಂಗಳು ಮುಂದೆ ಹೋಗ್ತಾನೆ ಇದೆ. ಈ ತಿಂಗಳು ತಗೊಳ್ಳೋಣ, ಆಯ್ತು ತಗೊಳಕ್ಕಾಗಿಲ್ಲ, ಮುಂದಿನ ತಿಂಗಳು ತಗೊಳ್ಳೋಣ, ಆಯ್ತು ಆಗ್ಲೂ ಆಗ್ಲಿಲ್ಲ. ಸೊ ಹೀಗೆ ಒಂದಲ್ಲ ಒಂದು ಕಾರಣಾಂತರಗಳಿಂದ ಅದು ಮುಂದೆ ಹೋಗ್ತಾ ಇದೆ. ಜೊತೆಗೆ ಅಡ ಇಟ್ಟಿರುವಂತ ಚಿನ್ನಗಳನ್ನ ಕೂಡ ನಾವು ಬಿಡಿಸ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಏನ್ ಮಾಡೋದು ಅಂದ್ರೆ ಇವತ್ತಿನ ನಮ್ಮ ಈ ಸಂಚಿಕೆಯನ್ನ ನೋಡಿ. ಯಾಕಂದ್ರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲದಕ್ಕೂ ಕೂಡ ಪರಿಹಾರ ಇರುವಂತದ್ದು. ಗುರೂಜಿಗಳು ಸಿಂಹರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿ, ಏನು ಒಂದು ಚಿನ್ನದ ರಹಸ್ಯ ಏನಿರುತ್ತೆ ಇವರಿಗೆ, ಹಾಗೆ ಇವರಿಗೆ ಸುಲಭವಾಗಿ ಚಿನ್ನ ಸಿಗುತ್ತಾ, ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಇವರಿಗೆ ಇರ್ತಕ್ಕಂತ ಯೋಗ ಹೇಗಿದೆ ಅಂತ ಹೇಳಿ.
ನೋಡಿ, ವಿಶೇಷವಾಗಿ ಸಿಂಹರಾಶಿಯವರಿಗೆ ರಾಶ್ಯಾಧಿಪತಿ ಸೂರ್ಯ ಶುಕ್ರನ ಒಂದು ಅತಿ ಮಿತ್ರ ಗ್ರಹ ಆಗಿರುವಂಥ ಒಳ್ಳೆಯ ಯೋಗಗಳು ಉಂಟು. ಎಲ್ಲ ರಾಶಿ ನಕ್ಷತ್ರದವರು ಸರ್ವವನ್ನು ವಿಶೇಷವಾಗಿ ಆಕರ್ಷಿಸುವಂಥ ಒಂದು ವಸ್ತು ಅಂದ್ರೇ ಚಿನ್ನ. ಚಿನ್ನದ ಮೇಲೆ ಆಸೆ ಅಥವಾ ಎಲ್ಲ ಚಿನ್ನವನ್ನು ಸಂಗ್ರಹಿಸಿ ಇಟ್ಕೊಳ್ಳುವಂಥದ್ದು, ಚಿನ್ನದ ಮೇಲೆ ಆಸೆ ಇಲ್ಲ ಅನ್ನೋರು ಯಾರೂ ಸಿಗೋದಿಲ್ಲ. ಸ್ವಲ್ಪ ಆದರೂ ಸಂಗ್ರಹಿಸಿಟ್ಕೊಂಡ್ರೆ ಕಷ್ಟ ಕಾಲದಲ್ಲಿ ಉಪಯೋಗ ಬರುತ್ತೆ ಅಂತ ಒಂದು ಅನಿಸಿಕೆ ಇರುತ್ತೆ. ಇಡೀ ನಮ್ಮ ಇತಿಹಾಸ ಸಂಸ್ಕೃತಿ ನೋಡಲಿಕ್ಕೆ ಹೋದರೆ ಅಲ್ಲಿ ಕೂಡ ಚಿನ್ನಕ್ಕೆ ಮಹತ್ವವಾದ ಒಂದು ಮಹತ್ವ ಕೊಟ್ಟಿದ್ದಾರೆ. ವಿಶೇಷವಾಗಿ ಜ್ಯೋತಿಷ್ಶಾಸ್ತ್ರದಲ್ಲಿ, ವೈದಿಕ ಪರಂಪರೆಗಳಲ್ಲಿ, ಪೂಜೆ ಪುನಸ್ಕಾರ ಇತ್ಯಾದಿಗಳಲ್ಲಿ, ಆಯುರ್ವೇದ ಒಂದು ಶಾಸ್ತ್ರದಲ್ಲಿ ವಿಶೇಷವಾಗಿ ಚಿನ್ನಕ್ಕೆ ಒಂದು ಮಹತ್ವ ಇದೆ. ಆಯುರ್ವೇದ ಶಾಸ್ತ್ರದಲ್ಲೂ ಕೂಡ ಈ ಒಂದು ಸ್ವರ್ಣ ಭಸ್ಮ ಮತ್ತು ಚಿನ್ನ ಲೇಪ, ಈ ರೀತಿ ಒಂದು ಲೇಪಾನುಸಾರವಾಗಿ ಭಸ್ಮಾನುಸಾರವಾಗಿ ವಿಶೇಷವಾದ ಮಹತ್ವ ಇದೆ. ಅದರ ಜೊತೆಯಲ್ಲಿ ನಮ್ಮ ಒಂದು ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಆಭರಣ ಅಲಂಕಾರಿಕ ವಸ್ತುವಾಗಿ ಚಿನ್ನವನ್ನು ಬಳಕೆ ಮಾಡಿದ್ದಾರೆ. ಸೊ ಅದರಲ್ಲೂ ಸಿಂಹರಾಶಿಯವರಿಗೆ ಸ್ವಲ್ಪ ಆಭರಣ ಪ್ರಿಯರು. ಹೇಗೆ ತುಲಾರಾಶಿಯವರ ರಾಶ್ಯಾಧಿಪತಿ ಶುಕ್ರ ಇರ್ತಾರೆ, ಸಿಂಹರಾಶಿಯವರ ಅಧಿಪತಿ ಸೂರ್ಯ. ಸೊ ಇವರಿಗೆ ಸ್ವಲ್ಪ ತೋರಿಕೆ ಪ್ರೀತಿ ಜಾಸ್ತಿ, ಅಂದರೆ ಇವ್ರ ಹತ್ರ ಇದೆ ಅಂತ ತೋರಿಸ್ಕೊಳ್ಳುವಂಥದ್ದು, ತೋರಿಸ್ಕೊಳ್ಳೋಕ್ಕೆ ಹೆಚ್ಚಿನ ಮಹತ್ವ. ಚಿನ್ನ ಇದ್ದರೆ ತಾನೇ ಅಲ್ವಾ ಮಿಂಚುವಂಥದ್ದು. ಸೊ ಆ ವಿಚಾರದಲ್ಲಿ ಸೊ ಚಿನ್ನದ ಆಸೆ ಎಲ್ಲರಿಗೂ ಇರುತ್ತೆ, ಖರೀದಿ ಮಾಡಲು ತಾವು ಹೇಳ್ದಂಗೆ ಅದ್ರ ಪ್ರಯತ್ನ ಮಾಡ್ತಾರೆ. ಅದ್ರ ಜೊತೆಯಲ್ಲಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರದಲ್ಲಿ ಚಿನ್ನ ಖರೀದಿ ಮಾಡಲು ಚಿನ್ನ ಖರೀದಿ ಮಾಡುವಂಥ ಯೋಗ ಇರಬೇಕು. ಅಂದರೆ ದುಡ್ಡಿರೋರೆಲ್ಲ ಚಿನ್ನ ತಗೊಂತಾರಂತಲ್ಲ, ಒಂದು ದೃಢ ಸಂಕಲ್ಪ ಮತ್ತು ಅವರ ಯೋಗ, ಅಂದರೆ ಚಿನ್ನ ಖರೀದಿ ಮಾಡುವಂಥ ಯೋಗ ಇದ್ದರೆ ಖಂಡಿತ ಚಿನ್ನ ಪಡ್ಕೊತಾರೆ. ಇನ್ನೊಂದು ವಿಚಾರ, ತಾವು ಹೇಳ್ದಂಗೆ ಅಡಮಾನ ಇಟ್ಟಿರುವಂಥ ಚಿನ್ನ, ತಾವು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಯಾವುದೋ ಒಂದು ಹಣದ ಸಮಸ್ಯೆಯಿಂದ ಚಿನ್ನವನ್ನು ಅಡಮಾನ ಇಟ್ಕೊಂಡು ಯಾವುದೇ ರೀತಿ ಬಿಡಿಸ್ಕೊಳ್ಳೋದಕ್ಕಾಗಲ್ಲ. ಅಂದರೆ ರಾಶಾಧಾರಿತವಾಗಿ ಬೇರೆ ಬೇರೆ ರೀತಿ ಇರುತ್ತೆ. ಈ ಸಂಚಿಕೆಯಲ್ಲಿ ನಾವು ಸಿಂಹರಾಶಿಯವರ ವಿಚಾರದಲ್ಲಿ ಅಡಮಾನವಿಟ್ಟಿರುವಂಥ ಚಿನ್ನ ಬಿಡಿಸ್ಕೊಳ್ಳುವಂಥ ಬಗ್ಗೆ ನೋಡೋಣ. ಮತ್ತು ಕೆಲವೊಬ್ರು ಜನ ಹೇಳ್ತಾರೆ ಕಷ್ಟಪಟ್ಟು ದುಡಿದ್ರೆ ಎಲ್ಲನೂ ಆಗುವಂಥದ್ದು, ಮಂತ್ರಕ್ಕೆ ಮಾವಿನಕಾಯಿ ಉದುರೋಲ್ಲ ಅಂತ. ಬಟ್ ಆದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ಒಳ್ಳೆ ಯೋಗಗಳು, ಒಳ್ಳೆ ಪರಿಹಾರಗಳಿಂದ ನಮ್ಮ ವೀಕ್ಷಕರಲ್ಲಿ ನಾವು ತಿಳಿಸೋದೇನಂತಂದರೆ, ಈ ಉಪಾಯಗಳಿಂದ ನಿಮಗೆ ಒಂದು ಸಮಾಧಾನದಿಂದ ಪೂರ್ತಿಯಾಗಿ ಕೇಳಿಸ್ಕೊಂಡ್ರೆ ಒಳ್ಳೆಯ ಒಂದು ಸಲಹೆ ಸೂಚನೆಗಳು ಖಂಡಿತ ಸಿಗುತ್ತೆ. ಪ್ರತಿಯೊಂದು ವಿಚಾರದಲ್ಲಿ ಚಿನ್ನ ಖರೀದಿ ಮಾಡಲು ಒಳ್ಳೆಯ ಯೋಗಗಳು ಅಂತ ನಾವು ನೋಡೋದಾದರೆ ಒಂದು ಒಳ್ಳೆಯ ಗ್ರಹಗತಿಗಳು ಕೂಡ ಬೇಕಾಗುತ್ತೆ. ಯಾಕಂದರೆ ನಾವು ಚಿನ್ನಕ್ಕೆ ಅಷ್ಟೊಂದು ಮಹತ್ವ ನೀಡಿದ್ದೀವಿ. ನಮ್ಮ ಒಂದು ಸಿಂಹರಾಶಿಯವರ ವಿಚಾರವಾಗಿ ದ್ವಿತೀಯ ಸ್ಥಾನ ಅಂದರೆ ಇಲ್ಲಿ ಬುಧ ಆಗ್ತಾರೆ ಮತ್ತು ರಾಶ್ಯಾಧಿಪತಿ ಆಗಿರುವಂಥದ್ದು ಸೂರ್ಯನಾಗ್ತಾರೆ ಮತ್ತು ಶುಕ್ರ ಮತ್ತು ದ್ವಿತೀಯಾಧಿಪತಿ, ಶುಕ್ರನ ಅನುಗ್ರಹ, ದ್ವಿತೀಯಾಧಿಪತಿಯಾದ ಬುಧನ ಅನುಗ್ರಹ ಇರಬೇಕಾಗುತ್ತೆ. ಗಮನಿಸಬೇಕಾಗಿರುವ ಅಂಶ ಏನು ಅಂತಂದರೆ ಇಲ್ಲಿ ಬುಧ ದೇವರಿಗೆ ಅಧಿದೇವತೆ ಆಗಿರುವಂಥದ್ದು ಮಹಾವಿಷ್ಣು. ಸೊ ಮಹಾವಿಷ್ಣು ಆರಾಧನೆ ಅಥವಾ ವೆಂಕಟೇಶ್ವರ ಸ್ವಾಮಿ ಆರಾಧನೆ ಮಾಡೋದು ಒಳ್ಳೆಯದು ಸಿಂಹರಾಶಿಯವರು ದ್ವಿತೀಯಾಧಿಪತಿಯಾಗಿ. ಮತ್ತು ಶುಕ್ರ ಗ್ರಹದ ಅಧಿದೇವತೆ ಆಗಿರುವಂಥದ್ದು ಅಮ್ಮನವರು. ಅಮ್ಮನವರಂದರೆ ಲಕ್ಷ್ಮೀ ತಾಯಿ ಆಗಿರ್ಬೋದು, ದುರ್ಗಾ ಮಾತೆ ಆಗಿರ್ಬೋದು. ಈ ರೀತಿ ಹೆಣ್ಣು ದೇವರ ಆರಾಧನೆ ಮಾಡುವಂಥದ್ದು ತುಂಬ ವಿಶೇಷ. ಎರಡು ದೇವರಗಳ ಆರಾಧನೆ ಮಾಡೋದ್ರಿಂದ ಈ ಚಿನ್ನವನ್ನು ಹೆಚ್ಚು ಹೆಚ್ಚು ಖರೀದಿ ಮಾಡುವಂಥ ಅವಕಾಶಗಳು ಸಿಗುತ್ತೆ. ಸೊ ಇಲ್ಲೇನಾಗುತ್ತೆ, ವಿಶೇಷವಾಗಿ ಬುಧವಾರ ಮತ್ತು ಶುಕ್ರವಾರಗಳಲ್ಲಿ ಈ ಚಿನ್ನವನ್ನು ಖರೀದಿ ಮಾಡಿದ್ರೆ ಇನ್ನೂ ಅದ್ಭುತವಾಗಿರುತ್ತೆ. ಅಂದರೆ ಆ ವಾರಗಳೇ ವಿಶೇಷವಾಗಿರುತ್ತೆ ಸಿಂಹರಾಶಿಯವರಿಗೆ. ಜೊತೆಗೆ ಚಿನ್ನವನ್ನು ಖರೀದಿ ಮಾಡಲು ದೃಢ ನಿರ್ಧಾರವಿರಬೇಕು. ಮತ್ತು ಅದರ ಜೊತೆಯಲ್ಲಿ ಈ ಶುಕ್ರವಾರಗಳಲ್ಲಿ ಮುತ್ತೈದರಿಗೆ ಆದಷ್ಟು ಹೆಚ್ಚು ಹೆಚ್ಚು ಏನಂತಂದರೆ ಒಂದು ಶುಕ್ರವಾರ ಬಟ್ಟೆ, ಹಣ್ಣು, ವಸ್ತ್ರ, ತಾಂಬೂಲವನ್ನು ಕೊಡುವಂಥದ್ದು, ದೊಡ್ಡವರಾಗಿದ್ದರೆ ಅವರಿಗೆ ಕಾಲಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದುಕೊಳ್ಳುವಂಥದ್ದು ಒಳ್ಳೆಯದು. ಮತ್ತು ಇನ್ನು ಮಹಾವಿಷ್ಣುವಿನ ಬುಧನ ವಿಚಾರದಲ್ಲಿ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಹೋಗುವಂಥದ್ದು, ದರ್ಶನ ಮಾಡುವಂಥದ್ದು, ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಅಭಿಷೇಕ ನೈವೇದ್ಯ ಇತ್ಯಾದಿಗಳನ್ನು ಮಾಡಿಸುವಂಥದ್ದು, ಮತ್ತು ಒಂದು ವಿಶೇಷವಾಗಿ ಹಳದಿ ಅಥವಾ ಹಸಿರು ವಸ್ತ್ರದಲ್ಲಿ ಒಂದಿಷ್ಟು ನಿಮ್ಮ ಬೊಗಸೆಯಷ್ಟು ಹೆಸರು ಕಾಳನ್ನು ತಗೊಂಡು ಹೋಗುವಂಥದ್ದು, ಅಲ್ಲಿ ಅರ್ಚಕರಿಗೆ ನೀಡುವಂಥದ್ದು. ಈ ರೀತಿ ಮಾಡಿದ್ರೆ ನಿಮಗೆ ಬುಧನ ಅನುಗ್ರಹ ಸಿಗುತ್ತೆ. ಶುಕ್ರನ ಅನುಗ್ರಹ, ಅಮ್ಮನವರ ಆರಾಧನೆ ಅಥವಾ ಫಲತಾಂಬೂಲಗಳನ್ನು ಮುತ್ತೈದೆಯರಿಗೆ ಕೊಟ್ಟು ಆಶೀರ್ವಾದ ಮಾಡಿಕೊಳ್ಳೋದು. ಬುಧನ ಅನುಗ್ರಹ ಹೆಸರು ಕಾಳನ್ನು ಒಂದು ಹಸಿರು ಬಟ್ಟೆಯಲ್ಲಿ ಸುತ್ತಿ ಮಹಾವಿಷ್ಣುವಿನ ದೇವಸ್ಥಾನ ಅಥವಾ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮಾಡೋದ್ರಿಂದ ನಿಮಗೆ ರಾಶ್ಯಾಧಿಪತಿ ಅನುಗ್ರಹ, ದ್ವಿತೀಯಾಧಿಪತಿ ಬುಧನ ಅನುಗ್ರಹ ಮತ್ತು ಚಿನ್ನಕ್ಕೆ ಕಾರಕವಾದ ಗ್ರಹ ಶುಕ್ರನ ಅನುಗ್ರಹ ಲಭಿಸುವಂಥದ್ದು. ಅದರಿಂದ ವಿಶೇಷವಾಗಿ ಚಿನ್ನ ಖರೀದಿ ಮಾಡೋದಕ್ಕೆ ಏನಾದರೂ ಅಡ್ಡಿ ಆತಂಕಗಳು ಬಂದರೂ ಕೂಡ ದೂರವಾಗುವಂಥದ್ದು, ಚಿನ್ನ ಖರೀದಿ ಮಾಡುವಂಥ ಸುಯೋಗ ಸೃಷ್ಟಿ ಆಗುವಂಥದ್ದು ಆಗುತ್ತೆ.
ಗುರುಜಿ, ಇನ್ನು ಚರ್ಚಿಸಿರುವಂತಹ ಪ್ರಕಾರ ಮುಂದುವರೆದು ನೋಡೋದಾದ್ರೆ ಸಿಂಹ ರಾಶಿಯವರಿಗೆ ಚಿನ್ನವನ್ನ ಕೊಂಡ್ಕೊಳ್ಳೋದಕ್ಕೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವೆಲ್ಲ ಮಾರ್ಗೋಪಾಯಗಳು ಇದಾವೆ ಅಂತ ಹೇಳಿ.
ನೋಡಿ, ನಾವು ಗ್ರಹಗಳ ರೀತಿ ಮಾರ್ಗೋಪಾಯ ತಿಳಿಸಿದ್ವಿ. ಈಗ ಶುಕ್ರನಿಗೆ ಅಧಿದೇವತೆ ಆಗಿರುವಂಥದ್ದು ಮಹಾಲಕ್ಷ್ಮೀ ದೇವಿ. ಪ್ರತಿ ಶುಕ್ರವಾರ ಅಥವಾ ವಿಶೇಷವಾಗಿ ಮಹಾಲಕ್ಷ್ಮೀ ದೇವಿಗೆ ಒಂದು ಸಂಜೆ ಕೈಕಾಲು ಮುಖ ತೊಳೆದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ನಿಮ್ಮ ಮನೆಯ ಒಂದು ದೇವರ ಮನೆ ಮುಂದೆ ಒಂದು ರಂಗೋಲಿ ಹಾಕಿ ಒಂದು ತುಪ್ಪದ ದೀಪ ಅಥವಾ ಒಂದು ಕಾಮಾಖ್ಯ ದೀಪವನ್ನು ಹಚ್ಚುವಂಥದ್ದು, 8 ಮಹಾಲಕ್ಷ್ಮಿಯ ಒಂದು ಅಷ್ಟೋತ್ತರವನ್ನು ಮಾಡುವಂಥದ್ದು. ನಮಸ್ತಸ್ಯೆ ಮಹಾಮಾಹೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಮಹಾಲಕ್ಷ್ಮಿಯ ಮೊದಲನೇ ಅಷ್ಟೋತ್ತರ ಹೇಳಿ ಒಂದು ಪ್ರದಕ್ಷಿಣೆ ಹಾಕಿ ಪ್ರತಿಯೊಂದು ಹಂತದಲ್ಲಿ ಕೂಡ ಅದನ್ನು ರಿಪೀಟ್ ಮಾಡಿ. ನಮಸ್ತಸ್ಯೆ ಗರುಡಾಚಾರ್ಯ ಕೋಲಾಸುರ ಭಯಂಕರಿ ಸರ್ವ ಪಾಪಹರ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ಎರಡನೇ ಅಷ್ಟೋತ್ತರ ಮಾಡಿ, ಎರಡನೇ ಪ್ರದಕ್ಷಿಣೆ ಮಾಡಿ. ಈ ರೀತಿ ಮಹಾಲಕ್ಷ್ಮಿಗೆ ಅಷ್ಟೋತ್ತರಗಳನ್ನು ನಾ ತಿಳಿಸಿರೋ 2 ಅಷ್ಟೋತ್ತರ ಅಲ್ಲಿರೋ ಉಳಿದಿರೋ 6 ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಮಾಡುವಂಥದ್ದು. ಇದರಿಂದ ಒಳ್ಳೆಯ ಒಂದು ಫಲ ಸಿಗುವಂಥದ್ದು. ಜೊತೆಯಲ್ಲಿ ಒಂದು ತುಂಬ ವಿಶೇಷವಾಗಿ ಬುಧ ಗ್ರಹದ ಒಂದು ಪರಿಹಾರ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ದರ್ಶನ ನೀಡುವಂಥದ್ದು ಮತ್ತು ಮಹಾವಿಷ್ಣುವಿನ ಕ್ಷೇತ್ರವಾಗಿರುವಂಥ ತಿರುಪತಿಯ ಬಾಲಾಜಿಯ ದೇವಸ್ಥಾನಕ್ಕೆ ಭೇಟಿ ನೀಡುವಂಥದ್ದು. ಅದೇ ರೀತಿ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಹೋಗುವಂಥದ್ದು, ತೀರ್ಥಕ್ಷೇತ್ರಗಳ ದರ್ಶನದಿಂದ ಚಿನ್ನವನ್ನು ಖರೀದಿಸುವ ಯೋಗ ಸಿಂಹರಾಶಿಯವರಿಗೆ ಖಂಡಿತ ಸಿಗುತ್ತೆ. ಅದ್ರ ಜೊತೆಯಲ್ಲಿ ಅದ್ಭುತವಾದ ಮಂತ್ರ ಅಂದರೆ ಚಿನ್ನ ಆಕರ್ಷಣ ಭೈರವ ಮಂತ್ರ ಅಂತ. ಈ ಮಂತ್ರವನ್ನು ಸಿಂಹರಾಶಿಯವರು ಪ್ರತಿನಿತ್ಯ 108 ಬಾರಿ ಮಾಡೋದ್ರಿಂದ ಸಹ ಕೂಡ ಅದ್ಭುತವಾಗಿರುವಂಥ ಚಿನ್ನ ಖರೀದಿ ಮಾಡುವಂಥ ಯೋಗ ಉತ್ಪತ್ತಿಯಾಗುತ್ತೆ. ಜೊತೆಗೆ ಅಡಮಾನ ಇಟ್ಟಿರುವ ಚಿನ್ನ ಬಿಡಿಸ್ಬೇಕಂದ್ರೆ ಏನಾಗುತ್ತಂದರೆ ನಿಮ್ಮ ಮನೆ ದೇವರಲ್ಲಿ ಒಂದು ಸಂಕಲ್ಪ, ಇಷ್ಟ ದೇವರ ಸಂಕಲ್ಪ ಮತ್ತು ರಾಶಾಧಿಪತಿಯಾದ ಸೂರ್ಯನಾರಾಯಣ ಭಗವಾನನ ಒಂದು ಆರಾಧನೆ ಅಂತ ಹೇಳ್ತೀವಿ. ಉದಾಹರಣೆಗೆ ಸೂರ್ಯನಾರಾಯಣನ ಒಂದು ಫೋಟೋ ಇರುವಂಥದ್ದು, ಅಥವಾ ನಿಮ್ಮ ಮನಸ್ಸಿನಲ್ಲಿ ಪೂಜೆ ಮಾಡ್ಕೊಳ್ಳುವಂಥದ್ದು, ಅಥವಾ ಉದಿಸುತ್ತಿರುವ ಸೂರ್ಯನಿಗೆ ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳಾದ ನಂತರ ಸೂರ್ಯನಿಗೆ ಒಂದು ನಮಸ್ಕಾರ ಮಾಡುವಂಥದ್ದು, ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನೆ ಮಾಡಬಹುದು. ಅಥವಾ ಭಾನುವಾರಗಳಲ್ಲಿ ಕೆಂಪು ವಸ್ತ್ರದಲ್ಲಿ ಒಂದು ಮುಷ್ಟಿಯಷ್ಟು ಗೋಧಿಯನ್ನು ತಗೊಂಡು ಒಂದು ಕಟ್ಟಿ ದೇವಸ್ಥಾನದಲ್ಲಿ ಕೊಡುವಂಥದ್ದು, ಅರ್ಚಕರಿಗೆ ನೀಡುವಂಥದ್ದು. ಇದರಿಂದ ಕೂಡ ಅಡಮಾನ ಇಟ್ಟಿರುವಂಥ ಚಿನ್ನವನ್ನು SimhaRashiಯವರು ಬಿಡಿಸ್ಕೊಂಡು ಬರ್ಬೋದು. ಜೊತೆಗೆ ಸೂರ್ಯನ ಅಷ್ಟೋತ್ತರ ಪಠನೆ ಮಾಡುವಂಥದ್ದು ಮತ್ತು ಚಿನ್ನ ಬೇಗ ಬಿಡಿಸ್ಕೊಂಡು ಬರಲು ಕೂಡ ಸಹಾಯವಾಗುತ್ತೆ. ಭಾನುವಾರದತ್ತು ಆದಷ್ಟು ಯಾವುದೇ ರೀತಿ SimhaRashiಯವರು ಆಹಾರ ಕ್ರಮದಲ್ಲಿ ತಾವೇ ಅವರೇನಾದರೂ ನೀವು ಮಾಂಸಾಹಾರಿಗಳಿದ್ದರೆ ಅವತ್ತು ವರ್ಜಿಸುವಂಥದ್ದು, ತಗೊಳ್ಳದೇ ಇರುವಂಥದ್ದು ತುಂಬ ಒಳ್ಳೆಯದಂತ ಹೇಳ್ತೀವಿ. ಈ ರೀತಿ ದೃಢ ಸಂಕಲ್ಪ ರಾಷ್ಟ್ರಾಧಿಪತಿ ಸೂರ್ಯನಾರಾಯಣನ ಪ್ರಾರ್ಥನೆ ಮಾಡಿಕೊಂಡ್ರೆ ನಿಮ್ಮ ಅಡಮಾನ ಇಟ್ಟಿರುವಂಥ ಚಿನ್ನ ದೂರವಾಗಿ ಆದಷ್ಟು ಬೇಗ ನಿಮ್ಮ ಮನೆಗೆ ಬಂದು ಸೇರುತ್ತೆ. ಇದರ ಜೊತೆಯಲ್ಲಿ ಬೆಳಗಿನ ಜಾವ ಸೂರ್ಯೋದಯಕ್ಕೆ ಮುಂಚೆ ಏಳಬೇಕು. ತಾಮ್ರದ ಒಂದು ಬಿಂದಿಗೆಯಲ್ಲಿ ನೀರನ್ನು ತುಂಬಿಸಿ ಸೂರ್ಯನ ಕಡೆ ಮುಖ ಮಾಡಿಬಿಟ್ಟು ಉದಯಿಸುತ್ತಿರುವ ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು. ಯಾವ ರೀತಿ ಓಂ ಭಾಸ್ಕರಾಯ ವಿದ್ಮಹೇ ದಿವಾಕಾರ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್ ಆದಿತ್ಯಾಯ ನಮಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ ಅಂತ ಮಾಡುವಂಥದ್ದು. ಈ ರೀತಿ ವಿಶೇಷ ಪ್ರಾರ್ಥನೆಯೊಂದಿಗೆ ಅರ್ಘ್ಯ ಸೂರ್ಯನಿಗೆ ನೀಡಿದರೆ ಅಡಮಾನ ಇಟ್ಟಿರುವಂಥ ಚಿನ್ನ ಬಿಡಿಸ್ಬೋದು. ಒಂದು ಚಿನ್ನ ಖರೀದಿ ಮಾಡುವಂಥ ಯೋಗ ಮತ್ತು ಇನ್ನೊಂದು ಚಿನ್ನ ಬಿಡಿಸ್ಕೊಳ್ಳುವಂಥ ಯೋಗ SimhaRashiಯವರಿಗೆ ಲಭಿಸುವಂಥದ್ದು.
ಗುರುಜಿ, ನೀವು ತಿಳಿಸಿರೋ ಪ್ರಕಾರ ಮಂತ್ರಗಳು ಅಂತ ಹೇಳಿ ವಿಶೇಷ ರೀತಿಯಲ್ಲಿ ಏನಾದ್ರೂ SimhaRashiಯವರಿಗೆ ಇದೆಯಾ? ಆ ಮಂತ್ರ ಉಚ್ಚಾರಣೆ ಯಾವ ರೀತಿಯಾಗಿ ಮಾಡ್ಬೇಕು, ಜೊತೆಗೆ ಅದರ ಆಚರಣೆ ಎಲ್ಲ ಹೇಗಿರುತ್ತೆ, ಎಷ್ಟು ದಿನದ ಒಳಗಾಗಿ SimhaRashiಯವರು ಪ್ರತಿಫಲವನ್ನ ಪಡ್ಕೊಳ್ಬೋದು ಗುರುಜಿ?
ನೋಡಿ, ಖಂಡಿತ ಒಳ್ಳೆಯ ಪ್ರಶ್ನೆ. ಮಂತ್ರ ಆಧಾರಿತವಾಗಿ ಮಂತ್ರ ಮುಖೇನ SimhaRashiಯವರು ಖಂಡಿತ ಪರಿಹಾರ ಪಡ್ಕೋಬೋದು. ಇದರಲ್ಲಿ ವಿಶೇಷವಾದ ಮಂತ್ರ ಸ್ವರ್ಣ ಆಕರ್ಷಣ ಭೈರವ ಮಂತ್ರ. ಸೊ ಇದರಿಂದ ಅಡಮಾನ ಇಟ್ಟಿರುವಂಥ ಚಿನ್ನ ಕೂಡ ಬಿಡಿಸ್ಬೋದು. ಈ ಮಂತ್ರವನ್ನು SimhaRashiಯವರು ವಿಶೇಷವಾಗಿ ಭಾನುವಾರ, ಶುಕ್ರವಾರ ಮತ್ತು ಬುಧವಾರ, ಅಂದರೆ ಭಾನುವಾರ, ಬುಧವಾರ, ಶುಕ್ರವಾರಗಳಲ್ಲಿ ಮತ್ತು ಅಷ್ಟಮಿ ದಿನಗಳಲ್ಲಿ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ 21 ಬಾರಿ, ಸಾಧ್ಯವಾದರೆ 54 ಬಾರಿ, ಅದು ಇನ್ನೂ ಹೆಚ್ಚು ಸಾಧ್ಯ ತಮಗಿತ್ತು ಕಂಫರ್ಟೇಬಲ್ ಟೈಮಿಂಗ್ಸ್ 108 ಬಾರಿ ಈ ಮಂತ್ರವನ್ನು ಜಪಿಸುವಂಥದ್ದು. ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಓಂ ಭೈರವಾಯ ವಿದ್ಮಹಿ ಹರಿಹರ ಬ್ರಹ್ಮಾತ್ಮಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ವಿಶೇಷವಾದ ಮಂತ್ರವನ್ನು SimhaRashiಯವರು ಈ ರೀತಿ ಮಾಡೋದ್ರಿಂದ ಈ ಮಂತ್ರದ ಉಚ್ಚಾರಣೆ ಈ ರೀತಿ ಬರುತ್ತೆ. ಈ ಸ್ವರ್ಣ ಆಕರ್ಷಣ ಭೈರವ ಗಾಯತ್ರಿ ಮಂತ್ರವು ಶಿವನ ಅವತಾರವಾದ ಶ್ರೀ ಸ್ವರ್ಣ ಆಕರ್ಷಣ ಭೈರವನಿಗೆ ಸಮರ್ಪಿತವಾಗಿರುವಂಥ ಮಂತ್ರವಾಗಿದೆ. ಸ್ವರ್ಣ ಆಕರ್ಷಣ ಭೈರವನ ಮಹಿಮೆಯನ್ನು ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖಿಸಿರುವಂಥದ್ದು. ಇದನ್ನು ವೈದಿಕ ಗ್ರಂಥಗಳಲ್ಲಿ ಕೂಡ ತಿಳಿಸಲಾಗಿದೆ. ಮತ್ತು ಇನ್ನೂ SimhaRashiಯವರು ಹೆಚ್ಚಿನದಾಗಿ ಯಾರು ಚಿನ್ನ ಅಲ್ದಿರ ಆರ್ಥಿಕ ಸಂಕಷ್ಟದಲ್ಲಿ ಯಾರು ಬಳಲ್ತಾ ಇದ್ದಾರೆ, ಎಲ್ಲರೂ ಸರ್ವ ಒಂದು ಸ್ವರ್ಣ ಆಕರ್ಷಣ ಭೈರವ ಮಂತ್ರವನ್ನು ಪ್ರತಿದಿನ ಅತ್ಯಂತ ಭಕ್ತಿ ಮತ್ತು ಶ್ರದ್ಧೆಯಿಂದ ಹೇಳಿದ್ರೆ ಈ ಸ್ವರ್ಣ ಆಕರ್ಷಣ ಭೈರವ ಮೂಲ ಮಂತ್ರದಿಂದ ಪಠಿಸುವುದರಿಂದ ಪ್ರಯೋಜನ ಪಡಿಬೋದು. ಈ ಮಂತ್ರವನ್ನು ನಿರಂತರವಾಗಿ ಪಠಿಸಿದಾಗ ಭಗವಾನ್ ಸ್ವರ್ಣ ಆಕರ್ಷಣ ಭೈರವರು ನಿರ್ದಿಷ್ಟವಾದ ಒಂದು ಸಿಂಹರಾಶಿಯ ಒಂದು ಭಕ್ತರಿಗೆ ಏನಿರುವಂಥದ್ದು ಸಂತೋಷ, ಸಮೃದ್ಧಿ, ಉತ್ತಮ ಆರೋಗ್ಯ ಮತ್ತು ಎಲ್ಲ ರೀತಿಯ ನಕಾರಾತ್ಮಕತೆಯಿಂದ ಅವರಿಗೆ ದೂರ ಆಗುವಂಥದ್ದು, ತುಂಬ ಯಶಸ್ವಿ ಜೀವನಕ್ಕೆ ಒಂದು ಹಾದಿ ಮಾಡಿಕೊಡಲಾಗಿದೆ ಅಂತ ಒಂದು ನಮ್ಮ ಶಾಸ್ತ್ರದಲ್ಲಿ ಉಲ್ಲೇಖವಾಗಿರುವಂಥದ್ದು.
ಓಕೆ, ಇಷ್ಟೊತ್ತೆಲ್ಲ ಗುರೂಜಿ ನಮ್ಮ ಜೊತೆ ಕೂತ್ಕೊಂಡು ಸಿಂಹರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚಿನ್ನವನ್ನ ಕೊಂಡ್ಕೊಳ್ತಕ್ಕಂಥ ರಹಸ್ಯ ಆಗಿರ್ಬೋದು, ಅಡ ಇಟ್ಟಿರುವಂತ ಚಿನ್ನವನ್ನ ಹೇಗೆ ಬಿಡಿಸ್ಕೊಳ್ಳೋದು, ಎಲ್ಲಾ ವಿಚಾರಗಳನ್ನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಕೂಡ ಉತ್ತರವನ್ನ ನೀಡ್ತಾ ದಿನದ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಸಿಂಹ ರಾಶಿಯವರು ಯಾರೆಲ್ಲ ಇವತ್ತಿನ ಈ ಸಂಚಿಕೆಯನ್ನ ವೀಕ್ಷಿಸಿದ್ದೀರಾ, ಖಂಡಿತವಾಗಿಯೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಉಲ್ಲೇಖ ಆಗಿರುವಂತಹ ಮಾರ್ಗೋಪಾಯಗಳನ್ನ ನೀವು ಮಾಡ್ಕೊಳ್ಳಿ, ಚಿನ್ನವನ್ನ ಖರೀದಿಸಿ ಆನಂದಿಸಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.